ಹೆಚ್ಚು ಹೆಚ್ಚು ಮಕ್ಕಳನ್ನ ಮಾಡಿಕೊಂಡ್ರೆ ಹಣ ಕೊಡೋದಾಗಿ ಚೀನಾ ಸರ್ಕಾರ ಘೋಷಿಸಿದೆ. ಒಂದು ಮಗುವಿಗೆ ಜನ್ಮ ನೀಡಿದ್ರೆ ತಾಯಿಗೆ ನಲವತ್ತೆರಡು ಸಾವಿರ ರೂಪಾಯಿ ನೀಡಲಾಗತ್ತೆ. ಮಗುವಿಗೆ ಮೂರು ವರ್ಷ ತುಂಬುವವರೆಗೂ ಕೂಡ ಈ ಹಣವನ್ನ ಕೊಡ್ತಾರಂತೆ. ಚೀನಾ ಶೀಘ್ರದಲ್ಲೇ ಈ ಹೊಸ ಯೋಜನೆಯನ್ನ ಪ್ರಾರಂಭಿಸಲಿದೆಯಂತೆ. ಇದಿಷ್ಟೇ ಅಲ್ಲ, ಚೀನಾದ ಹಲವು ಭಾಗಗಳಲ್ಲಿ ಈಗಾಗಲೇ ಎರಡನೇ ಮಗುವಿಗೆ ಆರು ಲಕ್ಷ ರೂಪಾಯಿ, ಮೂರನೇ ಮಗು ಹೆತ್ತರೆ ಬರೋಬ್ಬರಿ ಹನ್ನೆರಡು ಲಕ್ಷ ರೂಪಾಯಿ ನೀಡಲಾಗ್ತಿದೆ. ಅಂದ ಹಾಗೆ ಚೀನಾದಲ್ಲಿ ವರ್ಷದಿಂದ ವರ್ಷಕ್ಕೆ ಜನಸಂಖ್ಯೆಯಲ್ಲಿ ಇಳಿಕೆಯಾಗ್ತಿದೆ, ವಯಸ್ಸಾದವರ ಸಂಖ್ಯೆಯೇ ಹೆಚ್ಚಿದೆ. ಹೀಗಾಗಿ ಹೆಚ್ಚೆಚ್ಚು ಮಕ್ಕಳನ್ನ ಮಾಡಿಕೊಳ್ಳಿ ಅಂತ ಚೀನಾ ಸರ್ಕಾರ ಯುವಕರಲ್ಲಿ ಮನವಿ ಮಾಡುತ್ತಿದೆ. ಜೊತೆಗೆ ಮಕ್ಕಳನ್ನ ಹೆತ್ತರೆ ಹಣ ಕೊಡೋದಾಗಿಯೂ ಘೋಷಿಸಿದೆ. ಈ ಯೋಜನೆಯಡಿಯಲ್ಲಿ ಸರ್ಕಾರವು ಪ್ರತಿ ಮಗುವಿನ ಜನನದ ಸಮಯದಲ್ಲಿ ಪೋಷಕರಿಗೆ ಹಣ ನೀಡುತ್ತೆ. ಚೀನಾದ ಸ್ಥಳೀಯ ಸರ್ಕಾರಗಳು ಮಕ್ಕಳ ಸಂಖ್ಯೆಯನ್ನು ಹೆಚ್ಚಿಸಲು ಹಲವಾರು ವಿಧಾನಗಳನ್ನು ಅಳವಡಿಸಿಕೊಳ್ತಿವೆ. ಅವರು ಜನರಿಗೆ ಹಣ ಮತ್ತು ಮನೆಗಳನ್ನು ನೀಡಲು ಪ್ರಯತ್ನಿಸುತ್ತಿದ್ದಾರೆ. ಇನ್ನರ್ ಮಂಗೋಲಿಯಾದ ಒಹೋಟ್ನಂತಹ ನಗರಗಳು ಎರಡನೇ ಮಗುವಿಗೆ ಆರು ಲಕ್ಷ ರೂಪಾಯಿ, ಮೂರನೇ ಮಗು ಹೆತ್ತರೆ ಬರೋಬ್ಬರಿ ಹನ್ನೆರಡು ಲಕ್ಷ ರೂಪಾಯಿ ನೀಡುತ್ತಿವೆ. ಚೀನಾದಲ್ಲಿ ಮಕ್ಕಳ ಸಂಖ್ಯೆ ನಿರಂತರವಾಗಿ ಕಡಿಮೆಯಾಗ್ತಿದೆ. ಅದಕ್ಕಾಗಿಯೇ ಸರ್ಕಾರ ಈ ಕ್ರಮ ಕೈಗೊಳ್ಳುತ್ತಿದೆ. ಕಳೆದ ವರ್ಷ ಚೀನಾದಲ್ಲಿ ಕೇವಲ ತೊಂಬತ್ತೈದು ಲಕ್ಷ ಮಕ್ಕಳು ಜನಿಸಿದ್ದರು. ಎರಡು ಸಾವಿರದ ಹದಿನಾರರಲ್ಲಿ ಈ ಸಂಖ್ಯೆ ಬಹುತೇಕ ಎರಡು ಪಟ್ಟು ಹೆಚ್ಚಾಗಿತ್ತು. ಎರಡು ಸಾವಿರದ ಹದಿನಾರರವರೆಗೂ ಚೀನಾದಲ್ಲಿ ಒಂದು ಮಗು ನೀತಿ ಇತ್ತು. ಅಂದ್ರೆ ದಂಪತಿ ಒಂದು ಮಗುವನ್ನ ಮಾತ್ರ ಹೊಂದಬೇಕಿತ್ತು. ಬಳಿಕ ಆ ನೀತಿಯನ್ನ ಚೀನಾ ರದ್ದುಗೊಳಿಸಿತ್ತು. ಒಂದು ಮಗು ನೀತಿ ಕೊನೆಗೊಂಡು ಸುಮಾರು ಹತ್ತು ವರ್ಷಗಳಾದರೂ ಕೂಡ ಕುಟುಂಬಗಳು ಹೆಚ್ಚಿನ ಮಕ್ಕಳನ್ನ ಹೊಂದಲು ಮನಸ್ಸು ಮಾಡ್ತಿಲ್ಲ. ಕಳೆದ ಐವತ್ತು ವರ್ಷಗಳಲ್ಲಿ ಅಲ್ಲಿ ಮದುವೆಯಾಗುವವರ ಸಂಖ್ಯೆಯೂ ಕೂಡ ಅತ್ಯಂತ ಕಡಿಮೆಯಾಗಿದೆ. ಇದರರ್ಥ ಮುಂಬರುವ ವರ್ಷಗಳಲ್ಲಿ ಇನ್ನೂ ಕಡಿಮೆ ಮಕ್ಕಳು ಜನಿಸುತ್ತಾರೆ. ಹೀಗಾಗಿ ಚೀನಾ ಸರ್ಕಾರ ತನ್ನ ಪ್ರಜೆಗಳಿಗೆ, ಯುವಕರಿಗೆ ಹೆಚ್ಚಿನ ಮಕ್ಕಳನ್ನ ಮಾಡಿಕೊಳ್ಳಿ ಅಂತ ಮನವಿ ಮಾಡ್ತಿದೆ. ಪ್ರಸ್ತುತ ಚೀನಾದ ಜನಸಂಖ್ಯೆ ನೂರ ನಲವತ್ತೊಂದು ಕೋಟಿಗೂ ಹೆಚ್ಚಿದೆ.